ಕಾರಸವಾಡಿ ರಸ್ತೆ, ಜಗಜ್ಯೋತಿ ಬಸವೇಶ್ವರ ವೃತ್ತ, ಜಗಜ್ಯೋತಿ ಬಸವೇಶ್ವರ ಆಟೋ ನಿಲ್ದಾಣ ಹಾಗೂ ಕಾವೇರಿ ನಗರ, ಹೌಸಿಂಗ್ ಬೋರ್ಡ್ ಹಾಗೂ ಹೊಸಳ್ಳಿ ವಿನಾಯಕ ಬಡಾವಣೆ, ಅನ್ನಪೂರ್ಣೇಶ್ವರಿ ನಗರ ಹಾಗೆ ದ್ವಾರಕ ನಗರ ಎಲ್ಲರ ಒಂದು ಸಂಯುಕ್ತ ಆಶ್ರಯದಲ್ಲಿ ಬಹಳ ವಿಶೇಷವಾಗಿ ಎಪ್ಪತ್ತನೇ ವರ್ಷದ Kannada Rajyotsava ಕಾರ್ಯಕ್ರಮವನ್ನ ಪ್ರತಿ ವರ್ಷದಂತೆ ಈ ವರ್ಷವೂ ಆಚರಣೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಮ್ಮ ಆಟೋ ಚಾಲಕರ ಸಂಘದ ಎಲ್ಲ ಪದಾಧಿಕಾರಿಗಳು ಬಹಳ ವಿಶೇಷವಾಗಿ ಒಂದು ದಿವಸ ಚರ್ಚೆಯನ್ನು ಮಾಡಿ ಈ ಒಂದು ಕಾರ್ಯಕ್ರಮವನ್ನ ಅದು ಮತ್ತು ನಮ್ಮ ಎಲ್ಲ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಸಹಯೋಗದೊಂದಿಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಬಹಳ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೆ ಸ್ವಾಗತವನ್ನ ಕೋರುವಂತಹ ಕಾರ್ಯಕ್ರಮ. ಬಹಳ ವಿಶೇಷವಾಗಿ ನಮ್ಮ ಪಿ ಎಲ್ ಡಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಹಾಗೂ ಸಮಾಜದ ಚಿಂತಕರಾದಂಥ ನಮ್ಮ ಶಿವಲಿಂಗೇಗೌಡರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ನಮ್ಮ ಸರ್ಕಾರಿ ನೌಕರರ ಸಂಘದ ಸಂಘಟನಾ ಕಾರ್ಯದರ್ಶಿಗಳು, ಕಲಾ ಪೋಷಕರು, ಸಮಾಜದ ಚಿಂತಕರಾದಂಥ ಬಿ ಎಂ ಅಪ್ಪಾಜಪ್ಪನವರು, ಸ್ನೇಹಿತರು, ಮಾಜಿ ನಗರಸಭಾ ಸದಸ್ಯರು ಹಾಗೂ ಮಂಡ್ಯ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರು ಆದಂತಹ ಸಮಾಜದ ಚಿಂತಕರಾದಂತಹ ಕಾಂಗ್ರೆಸ್ನ ಮುಖಂಡರಾದಂತಹ ಬಿ ಪ್ರಕಾಶ್ ಅವರು ಆಗಮಿಸಿದ್ದಾರೆ. ಅವರು ಪಿ ಎಲ್ ಡಿ ಬ್ಯಾಂಕ್ನ ನಿರ್ದೇಶಕರು, ಸಮಾಜದ ಚಿಂತಕರಾದಂತಹ ಬಿ ಎಲ್ ಬೋರೇಗೌಡರು, ಹಿರಿಯ ದಂತ ವೈದ್ಯರಾದಂತಹ ಶ್ರೀಮತಿ ಅನುಪಮರವರು, ನಮ್ಮ ರಾಜ್ಯ ಒಕ್ಕಲಿಗ ಸಂಘದ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ತಿಮ್ಮೇಗೌಡರು, ನಮ್ಮ ಕಾವೇರಿ ನಗರದ ಎಲ್ಲ ಹಿರಿಯ ಮುಖಂಡರಾದಂತಹ ಸನ್ಮಾನ್ಯ ಡಾಕ್ಟರ್ ಮಲ್ಲಿಕಾರ್ಜುನವರು, ಹಾಗೆ ಡಾಕ್ಟರ್ ಗಿರಿಗೌಡರು ಆಗಮಿಸಿದ್ದಾರೆ. ಹಾಗೆ ಹಿರಿಯ ಮುಖ್ಯ ಉಪಾಧ್ಯಾಯರಾದಂತಹ ಸನ್ಮಾನ್ಯ ಬಾಣಸವಾಡಿ ಸ್ವಾಮಿರವರು ಆಗಮಿಸಿದ್ದಾರೆ. ಹಾಗೆ ನಮ್ಮ ಹಿರಿಯ ವಕೀಲರಾದಂತಹ ಸನ್ಮಾನ್ಯ ಶ್ರೀಕಂಠೇಗೌಡರು ಆಗಮಿಸಿದ್ದಾರೆ. ಹಾಗೆ ನಮ್ಮ ಹಿರಿಯ ವೈದ್ಯರಾದಂತಹ ಸಂತೋಷ್ ಕುಮಾರ್ ಅವರು, ಆರೋಗ್ಯಾಧಿಕಾರಿಗಳು ಅವರು ಆಗಮಿಸಿದ್ದಾರೆ. ಹಾಗೆ ನಮ್ಮ ಹದಿನಾರನೇ ವಾರ್ಡ್ನ ನಗರಸಭಾ ಸದಸ್ಯರಾದಂತಹ ಸನ್ಮಾನ್ಯ ಪುಟ್ಟಸ್ವಾಮಿರವರು, ಜೆ ಡಿ ಎಸ್ ಮುಖಂಡರು ಅವರು ಆಗಮಿಸಿದ್ದಾರೆ. ಹಾಗೆ ಈ ಭಾಗದ ಹೊಸಳ್ಳಿಯ ಮುಖಂಡರು ಹಾಗೂ ಸಮಾಜದ ಚಿಂತಕರಾದಂತಹ ನಮ್ಮ ಚೆನ್ನಪ್ಪನವರು ಬಹಳ ವಿಶೇಷವಾಗಿ ಆಗಮಿಸಿದ್ದಾರೆ. ಚೆನ್ನಪ್ಪನವ್ರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ನಮ್ಮ ಸ್ನೇಹಿತರು, ಈ ಭಾಗದ ಯುವ ಮುಖಂಡರಾದಂತಹ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಆದಂತಹ ಹೇಮಚಂದ್ರ ಅವರು, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ, ನಮ್ಮ ಹಿರಿಯ ಇಂಜಿನಿಯರ್ ಆದಂತಹ ಚಿಕ್ಕಣ್ಣವರು, ಶಿಕ್ಷಕರು ದೇವದಾಸ್ ಅವರು ಆಗಮಿಸಿದ್ದಾರೆ. ಅವರು ನಮಗೆ ಮೂವತ್ತೈದು ವರ್ಷದ ಶಿಕ್ಷಕರು, ತೊಂಬತ್ತನೇ ಸಾಲು, ಇದು ಎರಡ್ ಸಾವಿರದ ಇಪ್ಪತ್ತೈದು. ನಾವೆಲ್ಲ ಇಷ್ಟು ವಿದ್ಯಾವಂತರಾಗಬೇಕಾದ್ರೆ ಅವರೇ ಕಾರಣ. ಹಂಗಾಗಿ ನಮ್ಮ ಸನ್ಮಾನ್ಯ ದೇವದಾಸ್ ಸಾಹೇಬ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯರು, ನಮ್ಮ ಆಟೋ ಚಾಲಕರ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ಈ ಬಡಾವಣೆಯ ನಿವಾಸಿಗಳು ಹಾಗೂ ಪೊಲೀಸ್ ಇಲಾಖೆಯ ಎಲ್ಲ ಸಿಬ್ಬಂದಿಗಳು ಹಾಗೂ ಎಲ್ಲ ನಮ್ಮ ತಾಯಂದಿರು, ಮಹಿಳೆಯಂದಿರೆಲ್ಲ ಬಂದಿದ್ದಾರೆ. ಅವರಿಗೆಲ್ಲ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ಈಗ ಒಂದು ಜ್ಯೋತಿ ಬೆಳಗಿಸುವ ಮುಖಾಂತರ ನಮ್ಮ ಶಿವಲಿಂಗೇಗೌಡರು ಹಾಗೂ ಪ್ರಕಾಶ್ ಅವರು, ಅಪ್ಪಾಜಪ್ಪನವರು ಮೂರು ಜನ ಪುಷ್ಪಾರ್ಚನೆ ಮಾಡೋದ್ರ ಮುಖಾಂತರ ಹಾಗೂ ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ಅಂತ ಹೇಳಿ ಅವರನ್ನ ಗೌರವಯುತವಾಗಿ ಕೇಳ್ಕೊತಾ ಇದ್ದೀನಿ.
ಬೈಕ್ ಇಲ್ಲಿ ಬೈಕ್ ಏನಪ್ಪ ಮೈಕು ದಯಮಾಡಿ ಪ್ರಸಾದನ ಎಲ್ಲ ಲೈನಾಗಿ ನಿಂತ್ಕೊಂಡು ಕ್ಯೂನಲ್ಲಿ ನಿಂತ್ಕೊಂಡ್ ಬನ್ನಿ. ಎಷ್ಟು ಜನ ಬಂದ್ರು ನಾವು ಕೊಡ್ತೀವಿ ಪ್ರಸಾದನ. ದಯಮಾಡಿ ಎಲ್ಲ ಕ್ಯೂನಲ್ಲಿ ಬನ್ನಿ. ದಯಮಾಡಿ ಒಬ್ರಾದ್ರೂ ಒಬ್ರು ಬನ್ನಿ, ಒಬ್ರ ಮೇಲೆ ಒಬ್ರು ಬೀಳ್ಬೇಡಿ. ಲೈನ್ ಮಾಡಿ, ಕ್ಯೂ ಮಾಡಿ, ದಯಮಾಡಿ ಕ್ಯೂ ಮಾಡಿ, ಎಲ್ಲ ದಯಮಾಡಿ ಕ್ಯೂ ಮಾಡಿ, ಲೈನ್ ಮಾಡಿ. ಎಷ್ಟೇ ಜನ ಬಂದ್ರು ಪ್ರಸಾದ ಕೊಡ್ತೀವಿ, ನಿಧಾನಕ್ಕೆ ಇಸ್ಕೊಳ್ಳಿ. ಲೈನ್ ಮಾಡಿ, ಎಷ್ಟು ಜನ ಬಂದ್ರು ಪ್ರಸಾದ ಕೊಡ್ತೀವಿ. ದಯಮಾಡಿ ಒಬ್ಬರಾದ್ರೂ ಒಬ್ರು ನಿಧಾನಕ್ಕೆ ಇಸ್ಕೊಳ್ಳಿ. ಅಲ್ಲ ನಾಗರಿಕರೇ, ಲೈನ್ ಪಾಪ, ಆ ಲೈನ್ ಬನ್ನಿ, ಲೈನ್ ಮಾಡಿ, ಲೈನ್ ಬನ್ನಿ. ಒಬ್ಬರಾದ್ರೆ ಒಬ್ರು ನಿಧಾನ, ಒಬ್ರ ಮೇಲೆ ಒಬ್ರು ಬೀಳ್ಬೇಡಿ. ಲೈನ್ ಮಾಡಪ್ಪ, ಕ್ಯೂನಲ್ಲಿ ಬನ್ನಿ. ಏ ಬಾರ ಈ ಕಡೆ, ಲೈನ್ ಬನ್ನ ಬಂದ್ರ, ಲೈನ್ ಬಂದ್ರ ಬಂದ್ರಪ್ಪ. ಯಾರು ಚಲ್ಬೇಡಿ, ಇದು ನಿಮ್ಗೆ ಎಷ್ಟು ಬೇಕು ಅಷ್ಟು ಇಸ್ಕೊಳ್ಳಿ. ಎಷ್ಟೇ ಜನ ಬಂದ್ರು ಕೊಡ್ತೀವಿ ನಾವು, ನಿಧಾನವಾಗಿ ಇಸ್ಕೊಳ್ಳಿ.
ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ತಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬಹಳ ವಿಶೇಷವಾಗಿ ಎಪ್ಪತ್ತನೇ Kannada Rajyotsava ಕಾರ್ಯಕ್ರಮ ಯಾ ನಮಗೆ ಸ್ವಾತಂತ್ರ್ಯ ಬಂದ ನಂತರ ಬಹಳ ವಿಶೇಷವಾಗಿ ಎಲ್ಲ ನಾಡಿನಾದ್ಯಂತ ಹಾಗೂ ವಿವಿಧ ದೇಶಗಳಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಕರ್ನಾಟಕದಲ್ಲಿ, ಅದು ಮಂಡ್ಯ ಜಿಲ್ಲೆಯಲ್ಲಿ ಕನ್ನಡವನ್ನು ಹೆಚ್ಚಾಗಿ ಮಾತಾಡ್ತಕ್ಕಂಥ ನಮ್ಮ ಜಿಲ್ಲೆಯಲ್ಲಿ ಪ್ರತಿಯೊಂದು ಬಡಾವಣೆಗಳಲ್ಲಿ, ಪ್ರತಿಯೊಂದು ವೃತ್ತದಲ್ಲಿ ಕನ್ನಡ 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 ಅಂತೇಳಿ ಕನ್ನಡದ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥದ್ದು, ಕನ್ನಡದಲ್ಲಿ ಹೆಚ್ಚಾಗಿ ಮಾತಾಡ್ತಕ್ಕಂಥದ್ದು, ಇಂಥ ಕಾರ್ಯಕ್ರಮಗಳು ಹೆಚ್ಚೆಚ್ಚು ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ತಮ್ಮೆಲ್ಲರ ಸಹಕಾರದಿಂದ ಜಗಜ್ಯೋತಿ ಬಸವೇಶ್ವರ ವೃತ್ತದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಜಗಜ್ಯೋತಿ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಕನ್ನಡದಲ್ಲಿ ಹೆಚ್ಚು ಹೆಚ್ಚು ಕನ್ನಡದಲ್ಲಿ ವಚನಗಳನ್ನು ಬರೆಯೋದ್ರ ಮುಖಾಂತರ ಕನ್ನಡಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಂತವ್ರು. ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತನ್ನು ಹೇಳಿದ್ರು. ದೈವೇ ಧರ್ಮದ ಮೂಲವಯ್ಯ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಹೀಗೆ ಸಾಮಾಜಿಕ ಸಮಾನತೆಯನ್ನ ಸಾರಿದ್ರು. ಅಂತ ಒಂದು ವೃತ್ತದಲ್ಲಿ ಇವತ್ತು ಬಹಳ ವಿಶೇಷವಾಗಿ ಕನ್ನಡದಲ್ಲಿ ವಚನಗಳನ್ನು ಹೇಳೋದ್ರ ಮುಖಾಂತರ ಒಂದು Kannada Rajyotsava ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದೀವಿ. ಅದಕ್ಕೆ ತಾವೆಲ್ಲ ಬಂದಿರತಕ್ಕಂಥದ್ದು ಬಹಳ ಸಂತೋಷವಾದಂಥ ವಿಷಯ. ತಮ್ಮೆಲ್ಲರಿಗೆ ಮತ್ತೊಮ್ಮೆ ವಂದಿಸ್ತಾ ಈಗ ಸನ್ಮಾನ್ಯ ಹಿರಿಯ ಮುಖಂಡರು, ಸಮಾಜದ ಚಿಂತಕರಾದಂತಹ ಶಿವಲಿಂಗೇಗೌಡರು ಒಂದೆರಡು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಹಲೋ, ಈ ಸುಂದರ ಸಂಜೆಯ ಎಪ್ಪತ್ತನೇ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಹಾಗೆ ಪ್ರತಿ ವರ್ಷವೂ ಈಗಾಗಲೇ ನಮ್ಮ ಗುರು ಪ್ರಸಾದಗಳಿಗೆ ತೊಂಬತ್ತನೇ ಇಸ್ವಿಯಿಂದ ಎರಡ್ ಸಾವಿರದ ತೊಂಬೈ ಒಂಬೈನೂರ ತೊಂಬತ್ತನೇ ಇಸ್ವಿಯಿಂದ ಪ್ರತಿ ವರ್ಷವೂ ನಮ್ಮ ಜಗದೋಸ್ ಜಗಜ್ಯೋತಿ ಬಸವೇಶ್ವರ ಆಟೋ ವೃತ್ತದಲ್ಲಿ ಆಟೋ ಚಾಲಕರು ಹಾಗೂ ನಮ್ಮ ಸ್ನೇಹಿತರು ಎಲ್ಲ ಒಗ್ಗೂಡಿ ಪ್ರತಿ ವರ್ಷದಂತೆ ಈ ವರ್ಷವೂ ಈ ವಿಜೃಂಭಣೆಯಿಂದ ನಮ್ಮ Kannada Rajyotsava ಆಚರಣೆ ನಮಗೆಲ್ಲ ಒಂದು ಸಂತೋಷದ ವಿಷಯ. ಹಾಗೆ ಈ ಪಕ್ಕ ಪಕ್ಕದ ಹೌಸಿಂಗ್ ಬೋರ್ಡ್ ಹಾಗೂ ಕಾವೇರಿ ನಗರ, ದ್ವಾರಕಾ ನಗರ ಇಲ್ಲೆಲ್ಲ ಸ್ಥಳೀಯ ನಿವಾಸಿಗಳು ನಮ್ಮ ಹಿರೀಕರು ಹಾಗೂ ನಮ್ಮ ಪ್ರಕಾಶ್ ಅವರು, ಅಪ್ಪಾಜಪ್ಪನವರು, ನಮ್ಮ ಅನುಪಮ ಡಾಕ್ಟರ್ ಅವರು, ನಮ್ಮ ಪುರುಸ್ವಾಮಿ ಅವರು, ಚೆನ್ನಪ್ಪರು, ಎಲ್ಲ ಸ್ನೇಹಿತರುಗಳು. ನನಗೆ ಏನಂದ್ರೆ ಇಲ್ಲಿ ಹೋಗಿ ಬರುವಾಗ ದಿನ ನೋಡ್ತಾ ಇದ್ದೆ, ನಮ್ಮ ಆಟೋ ಚಾಲಕರು ಭಾರಿ ಚಿಂತನೆ, ಇದೊಂದು ಸರ್ಕಲ್ ಮಾಡಿ ಒಂದು ಇದು ಮಾಡಬೇಕು ಅಂತ ಅವ್ರು ಆಗಿನಿಂದ ನಮ್ಮ ಆಟೋ ಚಾಲಕರು, ನಮ್ಮ ಸ್ನೇಹಿತರುಗಳು ಸುಮಾರು ಜನ ಎಲ್ಲ ನಮ್ಗೆ ಗೊತ್ತಿರೋರೆ. ಪಾಪ ನನಗೂ ಆ ಬಂದ್ ಬಂದು ವಿಶ್ ಮಾಡ್ತಾ ಇರ್ತಾರೆ, ನಮ್ಗೆ ಟೈಮ್ ಇಲ್ಲ ಮಾತಾಡೋಕೆ. ಆದ್ರೂ ನನಗೆ ನಾಲ್ಕೈದು ಜನ ಫೋನ್ ಮಾಡಿ ನಿನ್ನೆಯಿಂದ ಹೇಳ್ತಾ ಇದ್ರು. ಹಾಗೂ ಆ ದೇವರು ಎಲ್ಲ ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದೆ ಇದೇ ತರ ನಡೆಸ್ತಿ, ಎಲ್ಲರೂ ನಾವೆಲ್ಲ ಒಗ್ಗೂಡಿ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಅಂತೇಳಿ ನನ್ನ ಕರೆಸಿ ಎರಡು ಮಾತಾಡೋ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ನನ್ನ ಧನ್ಯವಾದಗಳು.
ಸನ್ಮಾನ್ಯ ಶಿವಲಿಂಗೇಗೌಡರಿಗೆ ಧನ್ಯವಾದಗಳು. ಈಗ ನಮ್ಮ ಹಿರಿಯ ಲೆಕ್ಕ ಪರಿಶೋಧಕರು ಸಮಾಜ ಬಿ ಎಂ ಅಪ್ಪಾಜಪ್ಪನವರು ಮಾತಾಡ್ಬೇಕು ಅಂತ ಕೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ಇಂದು ಜಗಜ್ಯೋತಿ ಬಸವೇಶ್ವರ ಆಟೋ ನಿಲ್ದಾಣದ ಎಲ್ಲ ಆಟೋ ಚಾಲಕರು ಹಾಗೂ ಬಸವದಳದ ಅಧ್ಯಕ್ಷರಾದಂಥ ಗುರುಪ್ರಸಾದ್ ಮತ್ತು ಅವರ ಸಂಗಡಿಗರು ಸೇರಿ ಇವತ್ತು ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕರ್ನಾಟಕ ಏಕೀಕರಣ ಆದ ನಂತರ ನಮ್ಮ ಈ Kannada Rajyotsava ಎಲ್ಲ ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಕನ್ನಡದ ಬಗ್ಗೆ ಅಭಿಮಾನವನ್ನ ಇಟ್ಕೊಂಡು ಎಲ್ಲ ಪ್ರತಿ ತಿಂಗಳು ಮಾತ್ರ ಮಂಡ್ಯದಲ್ಲಿ ಬಹಳ ಚೆನ್ನಾಗಿ ಈ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ನಾಡು ನುಡಿ ಬಗ್ಗೆ ನಾವೆಲ್ಲ ಒಗ್ಗಟ್ಟಾಗಿ ಈ ದೇಶ ಈ ಈ ಸಮಾಜವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು, ನಮ್ಮ ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು, ನಮ್ಮ ಕರ್ನಾಟಕವನ್ನು ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಬಸವದಳದ ನಾಯಕರುಗಳು ಮತ್ತು ಅವರ ತಂದೆ ಎಲ್ಲರೂ ಸೇರಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಆಟೋ ಚಾಲಕರ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೆ ನಮ್ಮ ಈ ವಾರ್ಡಿನ ಆಯೋಜಕರಾದ ನಗರಸಭೆ ಸದಸ್ಯರಂತ ನಮ್ಮ ಪ್ರಕಾಶ್ ಅವರು ಬಹಳ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಈ ಮುಂದಿನ ನಾಳೆ ಅನುಪಮ ಡಾಕ್ಟರ್ಗೆ ಹೇಳಿದ್ದೆ ನಾನು, ಈ ಕಾರ್ಯಕ್ರಮ ಮಾಡುವಂತ ಸಂದರ್ಭದಲ್ಲಿ ನಾವು ಅಟ್ಲೀಸ್ಟ್ ಒನ್ ಅವರ್ ಐದು ಗಂಟೆಗೆ ಕಾರ್ಯಕ್ರಮ ಮಾಡಿ ಸಂಜೆ ಕಾರ್ಯಕ್ರಮವನ್ನು ರಸಮಂಜರಿ ಕಾರ್ಯಕ್ರಮ ಕೊಡಬೇಕು ಅಂತೇಳಿ ದಯವಿಟ್ಟು ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡಿ ತೀರ್ಮಾನ ತೆಗೆದುಕೊಳ್ಳಿ, ಅದಕ್ಕೆಲ್ಲ ನಾವು ಸಹಕಾರ ಕೊಡ್ತೀವಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ನಮ್ಮ ಬಸವದಳದ ಅಧ್ಯಕ್ಷರಂತ ಗುರುಪ್ರಸಾದ್ ಅವರಿಗೆ ಈ ಒಂದು ಹುಡುಗರ ಪರವಾಗಿ ಒಳ್ಳೆ ಅರೇಂಜ್ಮೆಂಟ್ ಮಾಡಿ ಚೆನ್ನಾಗಿ ಸಕ್ಸಸ್ ಮಾಡಿದರೆ ಅವ್ರಿಗೂ ಸಹ ಅಭಿನಂದನೆ ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ.
ಸನ್ಮಾನ್ಯ ಅಪ್ಪಾಜಪ್ಪನವರ ಧನ್ಯವಾದಗಳು. ಈಗ ನಮ್ಮ ಮಾಜಿ ನಗರಸಭಾ ಸದಸ್ಯರು ಸಮಾಜದ ಚಿಂತಕರಾದಂಥ ಬಿ ಪಿ ಪ್ರಕಾಶ್ ಅವರು ಒಂದೆರಡು ಮಾತಾಡ್ಬೇಕು ಅಂತ ಕೇಳಿ.
ಜಗಜ್ಯೋತಿ ಬಸವೇಶ್ವರ ವೃತ್ತದಲ್ಲಿ ನಮ್ಮ ತುಂಬ ನಮ್ಮ ನಾಡಿನ ಹಿರಿಯ ವಕೀಲರು ಹಾಗೂ ಗೆಳೆಯರಾದಂತಹ ಗುರುಪ್ರಸಾದ್ ಅವರು ಸೇರಿದಂತೆ ನಮ್ಮೆಲ್ಲ ಆಟೋ ಚಾಲಕರುಗಳು ಕೂಡ ಪ್ರತಿ ವರ್ಷನೂ ತುಂಬ ಅರ್ಥಪೂರ್ಣವಾಗಿ Kannada Rajyotsava ಕಾರ್ಯಕ್ರಮವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷ ಪ್ರತಿದಿನವೂ ಕೂಡ ಕನ್ನಡ ಹೀಗೆ ಆಚರಣೆ ಆಗಲಿ, ಕನ್ನಡ Kannada Rajyotsava ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚಾಗಿ ನಿರಂತರವಾಗಿ ನಡೆಯಲಿ ಅಂತೇಳಿ ಆಶಿಸುತ್ತಾ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತೇಳಿ ಶುಭವನ್ನು ಕೋರ್ತಾ ಇದ್ದೀನಿ.
ಹಾಗೂ ನಮ್ಮ ಈ ಭಾಗದ ಮುಖಂಡರಾದಂತಹ ಸನ್ಮಾನ್ಯ ಶ್ರೀಮತಿ ಅನುಪಮರವರು ಎರಡು ಮಾತಾಡಬೇಕು ಅಂತ ಕೇಳ್ತೀನಿ.
ನಮಸ್ತೆ ಎಲ್ರಿಗೂ, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಆ, ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಆಟೋ ಚಾಲಕರೇ ಕನ್ನಡನ ಎತ್ತಿ ಹಿಡಿಯೋದು ಅಂತ ಅನ್ಸುತ್ತೆ. ಯಾಕೆಂದ್ರೆ ನವೆಂಬರ್ ಬರ್ತಿದ್ದಂಗೆ ಎಲ್ರೂ ಎಲ್ಲ ಯಾವ್ದು ಆಟೋ ಸ್ಟ್ಯಾಂಡ್ಸ್ ಇದೆ ಅದೆಲ್ಲೆಲ್ಲ ಕಡೆನೂ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾರೆ. ನನ್ನ ಈ ಸಂದರ್ಭದಲ್ಲಿ ನನ್ನ ಕೋರಿಕೆ ಇರೋ ಹಿರಿಯರಿಗೆಲ್ಲ ಏನಂದ್ರೆ, ಆ, ಇಲ್ಲಿ ಆಟೋ ಚಾಲಕರೆಲ್ಲ ಒದ್ದಾಡ್ತಿರ್ತಾರೆ ಅಂದ್ರೆ ದೇಣಿಗೆ. ಸೊ ನಾನ್ ಹೇಳೋದು, ಅವ್ರು ಕೇಳೋಕ್ಕಿಂತ ಮುಂಚೆ ನಾವುಗಳೇ ಎಲ್ಲ ಸೇರಿ ಒಂದೊಂದು ಇದನ್ನ ವಹಿಸ್ಕೊಂಡು ಇನ್ನೂ ಅದ್ಧೂರಿಯಾಗಿ ಮಾಡ್ಬೋದು, ಇನ್ನೂ ಚೆನ್ನಾಗಿ. ಆ, ಅಪ್ಪಾಜಪ್ಪನವ್ರು ಹೇಳ್ದಂಗೆ ಕನ್ನಡ ಗೀತೆಗಳನ್ನ ಹಾಡೋದ್ರಿಂದ ಮತ್ತೆ ಬೇರೆ ಹಿರಿಯರನ್ನ ಕರೆದು ಸನ್ಮಾನ ಮಾಡೋದ್ರಿಂದ ಎಲ್ಲಾನು ಕಾರ್ಯಕ್ರಮನ ಉನ್ನು ಉನ್ನತ ಮಟ್ಟದಲ್ಲಿ ಆ ನೆರವೇರಿಸಬಹುದು ಅನ್ನೋದು ನನ್ನ ಉದ್ದೇಶ.
ನಮ್ಮ ಈ ಒಂದು ಕಾರ್ಯಕ್ರಮ ಯಾವಾಗಲೂ ಸಹ ಯಾರು ಸಹ ಈ ಬೆನ್ನೆಯಿಂದ ಕೆಲಸ ಮಾಡಿರೋ ನಮ್ಮ ಹಿಂದೆ ಇರ್ತಾರೆ. ಅಂತದ್ದು ನಮ್ಮ ಆಟೋ ವೃಂದದವರು ಆಟೋ ವೃಂದದವರು ಶ್ರಮವಹಿಸಿ ಹಗಲು ರಾತ್ರಿ ಇಲ್ಲಿ ಏನು ಈ ಕಾರ್ಯಕ್ರಮ ನಿರೂಪಣೆ ಆಗ್ತಾ ಇದೆ, ಪ್ರತಿಯೊಂದಕ್ಕೂ ಸಹ ಬೆನ್ನಿಂದ ನಿಂತಿರುವಂತ ಸಹೃದಯಗಳು ಸುಮಾರು ಜನ ಹಿರಿಯ ನಾಗರಿಕರು ಇದ್ದಾರೆ. ಸೊ ಜೊತೆಗೆ ನಮ್ಮ ಸ್ನೇಹಿತ ಬಳಗ ಇದೆ, ಅವರಿಗೆ ನಾನು ಈ ಸಂದರ್ಭದಲ್ಲಿ ಅವರಿಗೆ ವಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ದಿನಗಳಲ್ಲಿ ಅವರು ಏನೇ ಒಂದು ಕಾರ್ಯಕ್ರಮ ನಿರೂಪಣೆ ಮಾಡಿದ್ರು ಸಹ ನಮ್ಮ ಅಭಯಹಸ್ತ ಇದ್ದೇ ಇರುತ್ತೆ, ನಮ್ಮಿಂದ ಸಹಾಯ ಇರುತ್ತೆ. ಅವರು ಮುಂಚೂಣಿ ಬರಬೇಕು, ಯಾಕೆಂದ್ರೆ ನಾವುಗಳೆಲ್ಲ ನೀವು ನಮಗೆ ಸಹಕಾರ ಕೊಟ್ಟಿರೋದು, ನೀವು ಮುಂದೆ ಬಂದು ನಮಗೆ ಮಾತಾಡಬೇಕು. ನಿಮ್ಮ ಏನಾದ್ರು ಸವಲತ್ತುಗಳೇನಾದ್ರು ಇದ್ರೆ ನಮಗೆ ಹೇಳಿದ್ರೆ ಅದನ್ನು ನಾವು ಸಾಧ್ಯವಾದಷ್ಟು ನಿಭಾಯಿಸುವಂತ ಒಂದು ಮನಸ್ಥಿತಿ ನಾವು ಕೊಡೋಕೆ ಅನುಕೂಲ ಆಗ್ತದೆ. ದಯಮಾಡಿ ಬರಬೇಕು, ಯಾಕೆಂದ್ರೆ ನಾವುಗಳಲ್ಲ ನೀವುಗಳ ನಮ್ಮ ಬೆನ್ನಿಂದ ಕೆಲಸ ಮಾಡ್ತಾ ಇದ್ರು ನಿಮ್ಗೆ ಇಲ್ಲಿ ಅನ ಅನುಕೂಲ ಆಗ್ಬೇಕಾದ್ರೆ ಏನಾದ್ರು ಒಂದು ಸಹಾಯಗಳಿದ್ರೆ ಅದನ್ನ ಪ್ರಸ್ತಾಪ ಮಾಡ್ಬೇಕಾದ್ರೆ ಕೇಳ್ಕೊಳ್ತೀನಿ.
ಧನ್ಯವಾದಗಳು. ಈಗ ಮುಖಂಡರಾದಂತಹ ಚೆನ್ನಪ್ಪನವರು ಎರಡು ಮಾತಾಡಬೇಕು ಅಂತ ಕೇಳ್ಕೊಂಡು
ಇಲ್ಲಿ ನೆರೆದಿ ನೆರೆದಿರೋಂಥ ಎಲ್ಲ ಗಣ್ಯರಿಗೂ ನಮಸ್ಕಾರ ಹಾಗೂ ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಾನು ಪ್ರತಿ ವರ್ಷ ನೋಡ್ತಾ ಇದ್ದೀನಿ, ನಮ್ಮ ಆಟೋ ಚಾಲಕರು ಎಲ್ಲ ಆತ್ಮೀಯರೇ, ಎಲ್ಲ ನಾವು ಪಕ್ಕದಲ್ಲಿರೋದ್ರಿಂದ ಎಲ್ಲ ಆತ್ಮೀಯರೇ ನಮಗೆ. ಹಾಗಾಗಿ ಎಲ್ಲ ತುಂಬ ಶ್ರದ್ಧೆಯಿಂದ ಎಲ್ಲ ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾರೆ, ತುಂಬ ಖುಷಿ ಆಗುತ್ತೆ. ಬರೀ ನವಂಬರ್ಗೆ ಸೀಮಿತ ಇಟ್ಕೊಬೇಡಿ ಕನ್ನಡನ, ವರ್ಷ ಪೂರ ಕನ್ನಡ ಬಳಸೋಕ್ಕೆ ಎಲ್ಲ ಪ್ರಯತ್ನ ಮಾಡಿ ಅಂತೇಳಿ Kannada Rajyotsava ಶುಭಾಶಯ ಹೇಳ್ತಾರೆ.
ಸರ್ ಗಿರಿಗೌಡರು, ಸನ್ಮಾನ್ಯ ಗಿರಿಗೌಡರು ಹಿರಿಯ ವೈದ್ಯಾಧಿಕಾರಿಗಳು ನಿವೃತ್ತ, ಅವರೆರಡು ಮಾತಾಡ್ಬೇಕು.
ಎಪ್ಪತ್ತನೇ Kannada Rajyotsava ದ ಶುಭಾಶಯಗಳು. ಈ ಕನ್ನಡ ಶುಭಾಶಯದ ಕನ್ನಡ ವಾರ್ಷಿಕೋತ್ಸವವನ್ನು, Kannada Rajyotsava ನ ಆಚರಣೆ ಮಾಡ್ತಕ್ಕಂಥ ಆಟೋ ಚಾಲಕರು ಮತ್ತು ನಮ್ಮ ಗುರುಪ್ರಸಾದ್ ಅವರು, ಬಸವದಳದವರು, ನಮ್ಮ ಹಿರಿಯರಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಅವರು ಬೆಳಗ್ಗೆಯಿಂದ ಎಲ್ಕ ಫೋನ್ ಮಾಡಿ ಕಾವೇರಿ ನಗರದಲ್ಲಿ, ಸಹ ನೀವು ಬರಬೇಕು, ನೀವು ಬರಬೇಕು, Kannada Rajyotsava ಇದೆ ಇವತ್ತು ಬಸವೇಶ್ವರ ವೃತ್ತದಲ್ಲಿ ಅಂತ ಎಲ್ಕ ಇಂಟಿಮೇಷನ್ ಮಾಡಿ ಎಲ್ಕ ಕರೆದಿದ್ದಾರೆ. ಎಲ್ಲ ನಾವು ಭಾಗಿಯಾಗ್ತಾ ಇದ್ವಿ. ಬಟ್ ಗುರು ಪ್ರಸಾದ್ ಅವರು ಇವತ್ತು ನಮ್ಮ ಎಮ್ ಎಲ್ ಎಗಳನ್ನು ಬರೋದಕ್ಕೆ ಆಯೋಜನೆ ಮಾಡಿದರು. ಕಾರಣಾಂತರಗಳಿಂದ ಅವರು ಬರೋಕ್ಕಾಗಲಿಲ್ಲ. ಅವ್ರು ಬಂದಿದ್ರೆ ನಮ್ಮ ಬೇಕಾದಷ್ಟು ಕುಂದುಕೊರತೆಗಳನ್ನ ಕಾವೇರಿ ನಗರದ್ದು ಮತ್ತು ಹೌಸಿಂಗ್ ಬೋರ್ಡ್ ಹೇಳ್ಬೋದಾಯ್ತು. ಇಲ್ಲಿ ಹೊಸಳ್ಳಿವರೆಗೂ ರಸ್ತೆ ಮಾಡಿಬಿಟ್ರು. ಇಲ್ಲಿ ಏಕ ಬರೋದಕ್ಕೆ ಇದು ಟ್ರಾಫಿಕ್ ತುಂಬ ಆಗಿದೆ. ಎಲ್ಲಿ ಬರೀ ಕುಳುಕ್ಲೆ ಈ ಒಂದು ಟೂ ವೀಲರ್ಸ್ ಬರಬೇಕಾದ್ರೆ ಈ ಥರ ಡ್ಯಾನ್ಸ್ ಮಾಡ್ಕೊಂಡು ಮನೆ ಕಾರ್ ಬರ್ತಾ ಇದೆ, ಹಿಂದೆ ಒಂದು ಬಿದ್ದೆ ಹೋದ, ಈ ಥರವೆಲ್ಲ ಹೇಳ್ಬೇಕಾಯ್ತು, ಅವ್ರು ಬರಲಿಲ್ಲ. ಮತ್ತೊಮ್ಮೆ ಅವಕಾಶವನ್ನು ಕಲ್ಪಿಸಿ ಅವ್ರಿಗೆ ಹೇಳೋಣ. ಮತ್ತು ಆಟೋ ಚಾಲಕರು ಮತ್ತು ಗುರುಪ್ರಸಾದ್ ಮತ್ತು ನಮ್ಮ ನಾಗರಿಕರು ಕಾವೇರಿ ನಗರ, ಹೊಸಳ್ಳಿ ಮತ್ತು ಶ್ರೀರಾಮನಗರ ಎಲ್ಲರೂ ಬಹಳ ಒಗ್ಗಟ್ಟಾಗಿ ಮಾಡಿ, ಇದು ಒಂದೇ ಅಲ್ಲ, ಬಸವ ಗಣರಾಜ್ಯೋತ್ಸವ ದಿನಾಚರಣೆ ಮತ್ತು ಜಗಜ್ಯೋತಿ ಬಸವಣ್ಣವರ ದಿನಾಚರಣೆ, Kannada Rajyotsava. Kannada Rajyotsava ನವೆಂಬರ್ ಮಾತ್ರ ಮಾಡೋದಲ್ಲ, ಪ್ರತಿ ದಿನವೂ ನಾವು ಕನ್ನಡ ಬಗ್ಗೆ ಅಭಿಮಾನ ಹುಟ್ಟಿ ಪ್ರತಿಯೊಬ್ಬರು ಸಹಕಾರ ಮಾಡಬೇಕು. ಅದು ಹೇಳುವಾಗೆ ಮೇಡಮ್ ಹೇಳಿದಾಗೆ ಮೊದಲು ಮುಂಚೂಣಿ ಇರ್ತಕ್ಕಂಥದ್ದು ಆಟೋ ಚಾಲಕರು. ಯಾವಾಗಲೂ ಆಟೋ ಚಾಲಕರಿಗೆ ನಾವು ಶುಭಾಶಯ ಹೇಳಬೇಕು. ಮತ್ತೊಮ್ಮೆ ಹಿರಿಯ ನಾಗರಿಕರಿಗೆ ಶುಭಾಶಯ ಹೇಳಿ ನನ್ನ ಪುಟ್ಟ ಮಾತನ್ನು ಮುಗಿಸ್ಕೊಡ್ತೀನಿ.